ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೆಂಡ್ ಮಾಡಿ. ಫ್ರೆಂಡ್, ಕರ್ನಾಟಕ ಸರ್ಕಾರದಿಂದ ಟೂ ಬಿ ಎಚ್ ಕೆ ಫ್ಲ್ಯಾಟ್ಗಳು ನಿರ್ಮಾಣವಾಗ್ತಾ ಇದ್ದಾವೆ. ಫ್ರೆಂಡ್, ಇದು ಬೆಂಗಳೂರು ನಿವಾಸಿಗಳಿಗೆ ನಿರ್ಮಾಣವಾಗ್ತಿರುವಂಥ two B H K flat. ಇದರ ರೇಟು ಮತ್ತು ಇದರ ಯಾವ ಥರ ನಾವು ಅಪ್ಲಿಕೇಶನ್ ಹಾಕಬೇಕು ಮತ್ತು ಇದನ್ನ ನಾವು ಯಾವ ರೀತಿ ಪಡಿಬೇಕು ಮತ್ತು ಯಾವ ಯಾವ ಕ್ಷೇತ್ರದಲ್ಲಿ ಇದ್ದಾವೆ ಅಂತ ನಿಮಗೆ ಸಾಕಷ್ಟು ಕಮೆಂಟ್ಗಳು ಬರ್ತಾಯಿದ್ವು. ಬಟ್ ಇಷ್ಟು ಎಲ್ಲವೂ ಒಂದೇ ವಿಡಿಯೋದಲ್ಲಿ ನಾವು ವಿಷಯ ತಿಳಿಸೋಕ್ಕಲ್ಲ. ಹಾಗಾಗಿ ನಾನು ಸ್ವಲ್ಪ ಆ, ಸಾಕಷ್ಟು ವಿಡಿಯೋಗಳು ಟು ಬಿ ಎಚ್ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ವಿಡಿಯೋ ಸರ್ಚ್ ಮಾಡಿ, ಇಲ್ಲಾಂದರೆ ಸದ್ಯಕ್ಕೆ ನಿಮಗೆ ಸಿಂಪಲಾಗಿ ತಿಳಿಸ್ತೀನಿ. ನಂತರ ನಿಮಗೆ ಸ್ಟೆಪ್ ಆನ್ ಸ್ಟೆಪ್, ಭಾಗ ಒನ್, ಭಾಗ ಟು, ಭಾಗ ತ್ರೀ ಅಂತ ಈ ಥರ ಮಾಡಿ ನಿಮಗೆ full details two B H K ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಈಗ ಏನು ಆ, ಸ್ಟ ಇದು ಕರ್ನಾಟಕ ಸರ್ಕಾರ ಬೆಂಗಳೂರು ನಿವಾಸಿಗಳು ಬಡವ್ರಿಗೋಸ್ಕರ ಟು ಬಿ ಎಚ್ ಎ ಮನೆ ಇಲ್ದವ್ರಿಗೆ two B H A flat ಕೊಡ್ತಾ ಇದೆಯೋ. ಫ್ರೆಂಡ್, ಇದು ಎಸ್ ಎಸ್ ಸ್ಕೀಮ್ ಇರೋದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ. ಆ one B H K flat, sorry, two B H K flat one B H K ಕಟ್ತಾರೆ. ಬಟ್ ನಾನು ನಿಮ್ಗೆ ಮಾಹಿತಿ ಕೊಡ್ತಿರೋದು two B H A. Two B H A flat ಇಲ್ಲಿ ಏನು ಸ್ಕೀಮ್ ಇದೆಯೋ ಅದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸರ್ಕಾರ ಅವ್ರಿಗೆ ವಹಿಸಿದೆ. ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ two B H A flat ಇಲ್ಲಿ ಆ, ನಿರ್ಮಾಣವಾಗ್ತಾ ಇದೆ. ಸುಮಾರು ಆಲೇ ಒಂದು ನಾಲ್ಕೈದು ವರ್ಷದಿಂದ ಇದು ನಿರ್ಮಾಣ ಆಗ್ತಾ ಇದೆ. ಫ್ರೆಂಡ್, ಸದ್ಯಕ್ಕೆ ಈಗ ಆ, ಕೆಲವು ಕಡೆ ಕೊಟ್ಟಿದ್ದಾರೆ, ಅಂದರೆ ಒಂದೇ ಕಡೆ ಕೊಟ್ಟಿರೋದು Gulimangala two B H A flat registration ಕರೆದಿದ್ದಾರೆ. ಫ್ರೆಂಡ್, ಅದು ಸದ್ಯಕ್ಕೆ ಆ ಕ್ಷೇತ್ರದಲ್ಲಿ ಆ, ಒಂದು two B H A flat ಕೊಟ್ಟಿರೋ ಜಾಗ ಅದು. ಅದೇ ನಂತರ ಕೆ ಎನ್ ಆರ್ ಪುರದಲ್ಲಿ ಇನ್ನೂ ರೆಡಿ ಆಗ ಹಂತದಲ್ಲಿ, ಕೊನೆ ಹಂತದಲ್ಲಿ ಅದು ಸದ್ಯದಲ್ಲಿ ಇದೆ. ಇನ್ನು ಮಿಕ್ಕವೆಲ್ಲ ಸುಮಾರು ಕಡೆ ದಾಸರಳ್ಳಿ ಕಡೆ ನಿ ನಿಲ್ಲಿಸಿದ್ದಾರೆ ಈ ಥರ. ಮತ್ತು ಸಾಕಷ್ಟು ಬೆಂಗಳೂರು ಕಡೆ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ, ಯಶವಂತಪುರ ಕ್ಷೇತ್ರ, ಆ, ಆನೇಕಲ್ಲು ಮತ್ತು ದಾಸರಳ್ಳಿ, ಈ ಸುಮಾರು ಕಡೆ ಇಷ್ಟು ಬೆಂಗಳೂರಿನಲ್ಲಿ ಆಗ್ತಾಯಿದೆ. ಫ್ರೆಂಡ್, ಇಲ್ಲಿ ಏನೋ ನಿಮಗೆ ಟು ಬಿ ಎಚ್ ಬಗ್ಗೆ ಮಾಹಿತಿ ಬೇಕು ಅಂದರೆ ಸಂಪೂರ್ಣ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವ ಜಾಗದಲ್ಲಿದ್ದಾವೆ ಅದು ಪ್ರತಿಯೊಂದು ನಮಗೆ ಡೀಟೇಲ್ಸು ನಾನು ತಿಳಿಸ್ಕೊಡ್ತೀನಿ. ಇದು ಎಕ್ಸಾಂಪಲ್ ನಿಮಗೆ ದಾಸರಳ್ಳಿಯಲ್ಲಿ ಇದೆ. ಆ ನಂತರ ನಿಮಗೆ ಯಶವಂತಪುರ ನೆಲಗುಳಿ ಆಗಿರ್ಬೋದು, ಭೀಮಕುಪ್ಪೆ ಆಗಿರ್ಬೋದು, ಕೆಂಚನಾಪುರ, ನೆಕ್ಸ್ಟ್ ಈ ಕಡೆ ಆನೇಕಲ್ ಆದರೆ ಲಿಂಗಾಪುರದಲ್ಲೈತೆ, ಗುಳಿಮಂಗಳದಲ್ಲೈತೆ, ಆ, ಸುಮಾರು ಸಾಕಷ್ಟು ಕಡೆ ಕಟ್ಟ ಹಂತದಲ್ಲೇ ಇದೆ. ಬಟ್ ಈಗ ಅವರಿಗೆ ಮೊದಲಿಗೆ ದರ ಇದ್ರ ಬಗ್ಗೆ ನಿಮಗೆ ಸ್ವಲ್ಪ ರೇಟ್ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. ಮತ್ತು ಇಲ್ಲಿ ಏನಿದೆ ಅಂತ ಕಮೆಂಟಲ್ಲೂ ಒಬ್ರು ಹಾಕಿದ್ದಾರೆ, ಯಾವ ಥರ ಕಮೆಂಟ್ ಹಾಕಿದ್ದಾರೆ ಅಂತಲೂ ಸಹ ನಿಮಗೆ ತಿಳಿಸ್ತೀನಿ. ಇದು ಮಂಜೇಶ್ ಅಂತ ಕಮೆಂಟ್ ಹಾಕಿದ್ದಾರೆ. ಅವರು ಸುಮಾರು ಸರಿ ಕಮೆಂಟ್ ಹಾಕಿದ್ದಾರೆ, ಇನ್ನೂ ಸಾಕಷ್ಟು ಇದೆ. ಟು ಬಿ ಎಚ್ ಬಗ್ಗೆ ಮಾಹಿತಿ ಕೇಳ್ತಾಯಿದ್ರು. ಬಟ್ ನಿಮಗೆ ಹೇಳ್ತೀನಿ, two B H A flat sir ನೀವು ಎಸ್ ಸಿ ಎಸ್ ಟಿಗೆ ಸಬ್ಸಿಡಿ ಸಿಗುತ್ತಾ ಅಂತ ಹೇಳಿ ಕೇಳಿದರು. ಮೊದಲಿಗೆ ಅವ್ರು ಕೇಳಿದ್ದು ಸಬ್ಸಿಡಿ ಸಿಗುತ್ತಾ ಅಂತ ಕೇಳಿದರು. ನಂತರ ಎಸ್ ಸಿ ಎಸ್ ಟಿಗೆ two B H A flat subsidy ಸಿಗುತ್ತಾ ಅಂತ ಇಲ್ಲಿ ಕೇಳಿದರು. ಆ, ನಾನು ನಿಮಗೆ ತಿಳಿಸೋದಿಷ್ಟೇ. ಏನು ಮಂಜೇಶ್ ಅವರೇ, ಆ, ಏನು ಟೂ ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಸಬ್ಸಿಡಿಲಿ ಸರ್ಕಾರದವರು ಯಾವುದೇ ಕಾರಣಕ್ಕೂ ಕೊಡಲ್ಲ. ಟೂ ಬಿ ಎಚ್ ಗೆ ಒಂದು ಬಿ ಎಚ್ ಕೆ ಮಾತ್ರ ಇಲ್ಲಿ ಸರ್ಕಾರದ ಆ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಟೂ ಬಿ ಎಚ್ ಕೆ ಫ್ಲ್ಯಾಟಿಗೆ ಇಲ್ಲಿ ಯಾವುದೇ ಥರ ಎಸ್ ಸಿ ಎಸ್ ಟಿಗಾಗಿರಲಿ, ಜನರಲ್ ಅವ್ರಿಗಾಗಿರಲಿ, ಹ್ಯಾಂಡಿಕ್ಯಾಪ್ಟರ್ಗಾಗಿರಲಿ ಇಲ್ಲಿ ಯಾವುದೇ ರೀತಿ ಸಬ್ಸಿಡಿ ಹಣ ಕೊಡಲ್ಲ. ಒನ್ ಏನು ಅಮೌಂಟ್ ತಿಳಿಸಿದ್ರೆ ಅಮೌಂಟು ನೀವು ಪೇ ಮಾಡಬೇಕಾಗುತ್ತೆ. ಹಿಂದಿನ ದರ ಅಂದರೆ ಏನು, ಸಾಕಷ್ಟು ಜನ ಬುಕ್ ಮಾಡ್ಕೊಂಡು ಪೇ ಮಾಡಿರ್ತಾರಲ್ಲ ಅಂಥವ್ರಿಗೆ ಹದಿನಾಲ್ಕು ಲಕ್ಷ ರೂಪಾಯಿ ಅವರಿಗೆ ಹದಿನಾಲ್ಕು ಲಕ್ಷ ರೂಪಾಯಿ ಹಣ ಆಗಿರುತ್ತೆ. ಹದಿನಾಲ್ಕು ಲಕ್ಷ ರೂಪಾಯಿ ಹಣ ಆಗಿರುತ್ತೆ. ಮತ್ತು ಪ್ಲಸ್ ಮೀಟ್ರ್ ಚಾರ್ಜಸ್ ಅಂತ ಹಾಕ್ತಾರೆ. ನಂತರ ಅವ್ರಿಗೆ ಜಿ ಎಸ್ ಟಿ ಆ್ಯಡ್ ಆಗಿರುತ್ತೆ, ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಒಂದು ಅರವತ್ತಾಗಿರ್ಬೋದು. ನಂತರ ರಿಜಿಸ್ಟ್ರೇಷನ್ ಖರ್ಚು, ಅವರು ರಿಜಿಸ್ಟ್ರೇಷನ್ ಖರ್ಚು ಸಹ ಅವ್ರಿಗೆ ಆ್ಯಡ್ ಆಗುತ್ತೆ. ಇಲ್ಲಿ ನೋಡಿ, ಹದಿನಾಲ್ಕು ಲಕ್ಷ ರೂಪಾಯಿ ಹಳೆ ಸರ್ಕಾರ ನಿಗದಿಪಡಿಸಿತ್ತು, plus G S T add ಆಗುತ್ತೆ. ಮತ್ತು ಅವ್ರ ರಿಜಿಸ್ಟ್ರೇಷನ್ ಸ್ವಂತ ಖರ್ಚಿನಲ್ಲಿ ಮಾಡಿಸ್ಬೇಕಾಗುತ್ತೆ. ಮತ್ತು ಇಲ್ಲಿ ಬ್ಯಾಂಕ್ನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದವರು, ಕರ್ನಾಟಕ ಸರ್ಕಾರ ಆಗಿರಲಿ, ನಿಮ್ಗೆ ಯಾವುದೇ ರೀತಿಯಲ್ಲಿ ಟು ಬಿ ಎಚ್ ಅಲ್ಲಿ ಲೋನ್ ಮಾಡಿಸ್ಕೊಡಲ್ಲ. ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಕ್ಯಾಶ್ ಕಟ್ಕೋಬೋದು, ಇಲ್ಲಾಂದರೆ ಬ್ಯಾಂಕ್ಗಳಿಂದ ನೀವೇ ಸ್ವತಃ ಆ ಲೋನ್ನು ಕೊಡಿಸ್ಬೋದು. ಈ ಥರ ಆಪ್ಷನ್ ಕೊಟ್ಟಿದ್ದಾರೆ. ನೀವು ಸ್ವಂತವಾಗಿ ಲೋನ್ ಕೊಡಿಸ್ಬೋದು ಅಥವಾ ನೀವು ಸ್ವಂತ ಕ್ಯಾಶ್ ದುಡ್ಡಿದೆ ಮೂರು ಹಂತದಲ್ಲಿ ಇಲ್ಲಿ ಕಟ್ಟಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಎಲ್ಲ ವಿಷಯ ನಾನು ಸಿಂಪ್ ಹೇಳೋಕ್ಕಲ್ಲ, ಸಿಂಪಲ್ ಹೇಳ್ತಾ ಇದ್ವಿ. ಮತ್ತು ಈಗ ದರ ಪರಿಷ್ಕರಣೆ ನಡೀತಾ ಇದೆ ಅಂತ ನಿಮ್ಮ ಟೂ ಬಿ ಎಚ್ ಕೆ ಫ್ಲ್ಯಾಟಲ್ಲಿ ವೆಬ್ಸೈಟಲ್ಲಿ ನಿಮ್ಗೆ ತೋರಿಸ್ತಾ ಇರುತ್ತೆ. ಅಂದರೆ ಆಗಿಂದ ಏನು ಹದಿನಾಲ್ಕು ಲಕ್ಷ ರೂಪಾಯಿ ರೇಟ್ ಇರುತ್ತೋ ಇದು ಜಾಸ್ತಿ ನಾವು ಮಾಡ್ತೀವಿ, ದರ ಪರಿಷ್ಕರಣೆ ನಡೆಯುತ್ತೆ ಅಂತ ಇಲ್ಲಿ ತೋರಿಸ್ತಾರೆ. ಅಂದರೆ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಬಟ್ ಮಾಡಿರ್ಬೋದನ್ನು. ಆ ವಿಚಾರ ಸಂಪೂರ್ಣವಾಗಿ ತಿಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೀವು ಅರ್ಜಿ ಹಾಕಂತಾರೋ ನೀವು ಅರ್ಜಿ ಸಲ್ಲಿಸ್ಬೋದು. ಇನ್ನು ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳೋರು ಇನ್ನು ಬುಕ್ ಮಾಡ್ಕೊಳ್ಳೋಂಥವ್ರು ಮಾಡ್ಕೋಬೋದು. ಜಸ್ಟ್ ಈಗ ಏನು ಅಂತಂದರೆ, ನೀವು ಅರ್ಜಿ ಸಲ್ಲಿಸ್ಬೇಕಾದ್ರೆ ನೀವು ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಟು ಬಿ ಎಚ್ ಕೆ ಫ್ಲ್ಯಾಟ್ಬು ನಿಮ್ಮ ಸುಮಾರು ಕಡೆ ಇಲ್ಲಿ ಖಾಲಿ ಇದ್ದಾವೆ ಏನೋ ಅಂತ ಫ್ಲ್ಯಾಟ್ ಒಂದು ಬಿ ಎಚ್ ಎ ಥರ ಹೌಸ್ ಆಗಿಲ್ಲ, ಅಲ್ಲಲ್ಲಿ ಖಾಲಿ ತೋರಿಸ್ತಾ ಇದ್ದಾವೆ. ಟು ಬಿ ಎಚ್ ಎ ಬಗ್ಗೆ ನೀವು ಒಂದ್ಸರಿ ಮಾಹಿತಿ ತಗೊಂಡು ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮದ ಒಂದು ಫೋನ್ ನಂಬರ್ ಇರುತ್ತೆ, ಫೋನ್ ಕಾಲ್ ಮಾಡ್ಬೋದು. ಅಥವಾ ನೀವೇ ಒಂದ್ಸರಿ ಭೇಟಿ ನೀಡಿ ಕಾವೇರಿ ಭವನ ಏನಿದೆಯೋ ನಮ್ಮ ಕಂದಾಯ ಭವನದ ಪಕ್ಕದಲ್ಲೇ ಕಾವೇರಿ ಭವನ ಹತ್ರ ಏನಿದೆಯೋ ಅಲ್ಲಿ ವಿಸಿಟ್ ಮಾಡಿ ನೀವು ಟು ಬಿ ಎಚ್ ಎ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಅಥವಾ ನೀವು ಒಂದ್ಸರಿ ಸರ್ಚ್ ಮಾಡಿ, ನಾನು ಇಲ್ಲಿ ವೆಬ್ಸೈಟ್ ಲಿಂಕ್ ಹಾಕಿರ್ತೀನಿ, ಡಿಸ್ಪ್ಲೇ ಮೇಲೆ ಕೊಡ್ತಾರೆ. ಟು ಬಿ ಎಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಗುತ್ತೆ ಅಂತ ನಾನು ತಿಳಿಸ್ತೀನಿ. ಸದ್ಯದಲ್ಲಿ ಇಷ್ಟು ವೀಡಿಯೋ ನಿಮಗೆ ಮಾಹಿತಿ ಕೊಡ್ತೀನಿ. ನಂತರ ಸಾಕಷ್ಟು ನಿಮಗೆ ಟು ಬಿ ಎಚ್ ಎ ಬಗ್ಗೆ ಇನ್ನೂ ವಿಷಯ ತಿಳಿಸ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ ಫ್ರೆಂಡ್. ಒಟ್ಟಿನಲ್ಲಿ ಆಶ್ರಯ ಕನ್ನಡ ಗೌರ್ಮೆಂಟಿನ ವೆಬ್ಸೈಟು, ಇದರ ಲಿಂಕು, ಪ್ರತಿಯೊಂದು ಡೀಟೇಲ್ಸು ಒಂದು ವೀಡಿಯೋದಲ್ಲಿ ನಾನು ಹೇಳೋಕ್ಕಲ್ಲ.
ಟು ಬಿ ಎಚ್ ಬಗ್ಗೆ ನಿಮಗೆ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ನಿಮಗೆ ಯಾವ ಕ್ಷೇತ್ರದಲ್ಲಿ ಬೇಕೋ ಆ ಕ್ಷೇತ್ರದಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಕೆಂಚಾಪುರ ಆಗಿರ್ಬೋದು, ಯಶವಂತಪುರದಲ್ಲಾದರೆ ಕೆಂಚಾಪುರ ಆಗಿರ್ಬೋದು, ಆ, ನೆಲಗುಳಿ ಪಾರ್ಸಲ್ ಒನ್, ಪಾರ್ಸಲ್ ಟು, ಅದೇ ಥರ ನಂತರ ಭೀಮ್ ಕುಪ್ಪೆಯಲ್ಲಿ ಸಿಗುತ್ತೆ ಟು ಬಿ ಎಚ್ ಎ. ಅದೇ ಮುದ್ದೇನಪಾಳ್ಯದಲ್ಲಿ ಟು ಬಿ ಎಚ್ ಎ ಫ್ಲ್ಯಾಟ್ಗಳಿದ್ದಾವೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.